ಈ ಪ್ರಪಂಚ ತನ್ನಷ್ಟಕ್ಕೆ ತಾನು ಚೆನ್ನಾಗೇ ಇತ್ತು. ಯುರೋಪಿನ ವ್ಯಾಪಾರ ಏಷ್ಯಾದೊಂದಿಗೆ ಸುಲಭವಾಗಿ ಸಾಗ್ತಾ ಇತ್ತು. ಇದು ಪೂರ್ವ ರೋಮನ್ನರ ರಾಜಧಾನಿಯಾದ ಕಾನ್ಸ್ಟಾಂಟಿನೋಪಲ್ ಎಂಬ ನಗರದ ಮೂಲಕ ಸಾಗ್ತಾ ಇತ್ತು. ಆದರೆ ಆದರೆ ಸಾವಿರದ ನಾನ್ನೂರ ಐವತ್ಮೂರರಲ್ಲಿ ಆ ಕಾನ್ಸ್ಟಾಂಟಿನೋಪಲ್ ನಗರ ಆಟೋಮನ್ ಟರ್ಕರ ವಶವಾಗಿ ಹೋಯಿತು. ಅಲ್ಲಿಂದ ಪ್ರಾರಂಭವಾಯಿತು ಸಮಸ್ಯೆ, ಸಾಗರದಷ್ಟು ದೊಡ್ಡ ಸಮಸ್ಯೆ. ಸಾಗರದ ಮೂಲಕ ಭಾರತಕ್ಕೆ ಹೊಸ ಜಲಮಾರ್ಗ ಹುಡುಕುವ ಸಮಸ್ಯೆ. ಅದು ಸಮಸ್ಯೆ ಮಾತ್ರ ಆಗಲಿಲ್ಲ, ಒಂದು ದೊಡ್ಡ ಅವಕಾಶ ಕೂಡ. ಯಾಕಂದರೆ ಯುರೋಪಿನಿಂದ ಒಂದಾದ ನಂತರ ಒಂದು ಹಡಗುಗಳಂತೆ ಭಾರತದ ದಿಕ್ಕಿನಲ್ಲಿ ಹೊರಟುವು. ಅವರ ಆ ಸಾಹಸದ ಉತ್ಸಾಹದಲ್ಲಿ ಅದೆಷ್ಟು ಜೀವಗಳು ಸಾಗರದಲ್ಲಿ ಮುಳುಗಿ ಹೋದ್ವೋ, ಸಾಗರದ ತಳಭಾಗವನ್ನು ಸೇರೋದ್ವೋ ಯಾರಿಗೂ ಗೊತ್ತಿಲ್ಲ. ಕೊನೆಯದಾಗಿ ಆ ಗೆಲುವಿನ ಸಿಹಿಯನ್ನು ಸವಿದವನು ಅವನೇ ಭಾರತದ ಪಾಲಿಗೆ ವಿಲನ್ ಆಗಿ, ಯುರೋಪಿಯನ್ನರ ಕಣ್ಣಿಗೆ ಹೀರೋ ಆಗಿ ಕಾಣುವಂಥವನು ಪೋರ್ಚುಗೀಸರ Vasco da Gama alias Vasco da Gama. ನನ್ನ ಚಿನ್ನದ ಪಕ್ಷಿ ಭಾರತ ಹಲವಾರು ಯುರೋಪಿಯರನ್ನ ಆಕರ್ಷಿಸಿತು. ಡಚ್ಚರು, ಇಂಗ್ಲಿಷರು, ಫ್ರೆಂಚರು, ಹೀಗೆ ಇನ್ನೂ ಹಲವರು ಭಾರತದ ಕರಾವಳಿಯ ತೀರದಲ್ಲಿ ಬಂದು ನೆಲೆಸಲಿಕ್ಕೆ ಆರಂಭಿಸಿದರು. ಅವರಿಗವರೇ ಸ್ಪರ್ಧಿಗಳಾದರು, ಶತ್ರುಗಳಾದರು. ಒಬ್ಬರಿಗೆ ವಿರುದ್ಧ ಇನ್ನೊಬ್ಬರು ರಕ್ಷಿಸಿಕೊಳ್ಳಿಕ್ಕೆ ಕೋಟೆಗಳನ್ನ ಕಟ್ಕೊಂಡ್ರು. ನನ್ನ ಚಿನ್ನದ ಪಕ್ಷಿ ಬೇಕೆಂಬ ದುರಾಸೆಗೆ ಬಿದ್ದು ಕರ್ನಾಟಕ ಯುದ್ಧಗಳಿಗೆ ರೆಡಿಯಾಗಿ ನಿಂತ್ಕೊಂಡ್ರು.
ಈ ಇಂಗ್ಲಿಷರು ಮತ್ತು ಫ್ರೆಂಚರ ನಡುವೆ ನಡೆದ ಕರ್ನಾಟಿಕ್ ಯುದ್ಧಗಳಲ್ಲಿ ಗೆದ್ದು ನಿಂತವರು ಇಂಗ್ಲಿಷರು. ಡಚ್ಚರು ದಕ್ಷಿಣ ಏಷ್ಯಾ ದೇಶಗಳ ಕಡೆ ಹೊರಟೋದ್ರು. ಫ್ರೆಂಚರು ಮಾಹೆ, ಕಾರೈಕಲ್, ಪಾಂಡಿಚೇರಿ, ಯಾನಂ ಮತ್ತು ಚಂದ್ರನಗರ್ಗೆ ಫಿಕ್ಸ್ ಆದರು. ಇನ್ನು ಪೋರ್ಚುಗೀಸರು ಡಿಯು, ಡಾಮನ್, ಗೋವಾ ಇಲ್ಲೇ ನೆಲೆಯೂರಿದ್ರು. ಆದರೆ ಇಂಗ್ಲಿಷವರು ಬಾಂಬೆ, ಮದ್ರಾಸ್, ಬೆಂಗಾಲ್ನಂಥ ಆಯಕಟ್ಟಿನ ಸ್ಥಳದಲ್ಲಿ ನಿಂತು ಮೊದಲ ಆಟವನ್ನು ಸ್ಟಾರ್ಟ್ ಮಾಡಿದ್ರು. ಅದೇ ಭಾರತದ ಮೊದಲ ಸೋಲು, ಪ್ಲಾಸಿ ಕದನ. ಸಾವಿರದ ಏಳ್ನೂರ ಐವತ್ತೇಳರ ಮೋಸದ ಪ್ಲಾಸಿ ಕದನ. ನಂತರ ಬಂದ ಬಕ್ಸರ್ನಲ್ಲಾದರೂ ಗೆಲ್ಲೋಣ ಅಂತ ನನ್ನ ಪಕ್ಷಿ ತುಂಬ ಪ್ರಯತ್ನ ಪಡ್ತು, ಆದರೂ ಆಗಲಿಲ್ಲ. ಇಲ್ಲಿವರೆಗೆ ಬರೀ ಮೋಸದ ನರಿಯಾಗಿದ್ರು, ಆದ್ರೆ ಈಗ ತೋಳವಾಗ್ಬಿಟ್ರು ಆ ಬ್ರಿಟಿಷರು. ಇಷ್ಟಾದರೂ ನನ್ನ ಪಕ್ಷಿ ಶಕ್ತಿ ಕಳ್ಕೊಂಡಿರಲಿಲ್ಲ, ತನ್ನ ಖುಷಿ ಕಡಿಮೆ ಆಗಿರಲಿಲ್ಲ. ಯಾಕೆ ಗೊತ್ತಾ? ಮೈಸೂರಿನ ಸಿಂಹ ಮತ್ತು ಹುಲಿ ಗರ್ಜಿಸ್ಲಿಕ್ಕೆ ಪ್ರಾರಂಭಿಸಿದ್ರು. ಆದರೆ ಆದರೆ ಅವರು ಕೂಡ ಅಕ್ಕಪಕ್ಕದವರ ಅಸೂಯೆಗೆ ಬಲಿಯಾಗಿ ಹೋದರು. ಡಿಯರ್ ಫ್ರೆಂಡ್ಸ್, ಇವಾಗ ನಿಜವಾಗ್ಲೂ ಕಷ್ಟ ಆಗ್ತೈತೆ, ತುಂಬ ಕಷ್ಟ ಆಗ್ತೈತೆ ನನ್ನ ಪ್ರೀತಿಯ ಪಕ್ಷಿಗೆ. ಯಾಕಂದರೆ ಆ ತೋಳ ಈಗ ತಡೆಯಲಿಕ್ಕಾಗದ ಭಯಂಕರ ಪ್ರಾಣಿಯಾಗಿ ಬದಲಾಗ್ತೈತೆ. ಒಂದಾದ ನಂತರ ಒಂದು ರಾಜ್ಯಗಳಂತೆ ನುಂಗ್ಲಿಕ್ಕೆ ಆರಂಭಿಸ್ತೈತೆ.
ಭಾರತದ ಮೂರ್ಖ ರಾಜರು ಅವ್ರದ್ದೇ ಮೂರ್ಖತನಕ್ಕೆ ಬಲಿಯಾಗಿ ಹೋದರು. ಎಲ್ಲರೂ ಒಟ್ಟಾಗಿ ನಿಲ್ಲದೆ ಅವರವರೇ ಜಗಳ ಮಾಡ್ತಾ ಕೊನೆಗೆ ಬ್ರಿಟಿಷರಿಗೆ ದಾಸರಾಗಿ ಹೋದರು. ನನ್ನ ಪ್ರೀತಿಯ ಪಕ್ಷಿ ಪಂಜರದಲ್ಲಿರುವಂತೆ ಮಾಡಿಬಿಟ್ರು. ತನ್ನದೇ ನಾಡಲ್ಲಿ ತನ್ನದೇ ಜನರು ಹಸುವಿನಿಂದ ನರಳುವಂತೆ ಮಾಡಿಬಿಟ್ರು. ಬ್ರಿಟಿಷರ ವಿರುದ್ಧ ಹೋರಾಡಲಿಕ್ಕೆ ಮೊದಲ ಅಗ್ನಿಯ ಕಿಡಿಗೆ ಎಲ್ಲರೂ ಕಾಯ್ತಾ ಇದ್ರು. ಆ ಬೆಂಕಿಯ ಕಿಡಿ ಕಂಡಿದ್ದು ಮಂಗಲ್ ಪಾಂಡೆಯ ಕೈಯಲ್ಲಿ. ತುಳಿತಕ್ಕೆ ಒಳಪಟ್ಟ ಎಲ್ಲರ ಸಿಟ್ಟು ಒಟ್ಟಾಗಿ ಸಿಡಿತು. ಭಾರತದಲ್ಲಿ ಬ್ರಿಟಿಷರ ಬೇರುಗಳು ಮೊದಲ ಬಾರಿಗೆ ದೊಡ್ಡದಾಗಿ ಅಲುಗಾಡ್ಲಿಕ್ಕೆ ಆರಂಭವಾಗ್ಬಿಟ್ಟು. ಅದೇ ಸಾವಿರದ ಎಂಟುನೂರ ಐವತ್ತೇಳರ ದಂಗೆ, ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ. ಆದರೆ ಇದು ಸಹ ವಿಫಲವಾಗಿ ಹೋಯಿತು. ನೇಪಾಳಿ ಗೂರ್ಖರು, ಪಂಜಾಬಿನ ಸಿಖ್ಖರು ಬ್ರಿಟಿಷವ್ರಿಗೇನೆ ಸಹಾಯ ಮಾಡಿದರು. ಅದಕ್ಕೆ ಕಾರಣನೂ ಇತ್ತು. ಅವರ ಸಿದ್ಧತೆ ಇಲ್ಲದ್ದು, ನಿಖರ ಗುರಿ ಇಲ್ಲದ್ದು, ದಾರಿ ಇಲ್ಲದ್ದು, ಒಬ್ಬ ಒಳ್ಳೆ ನಾಯಕ ಇಲ್ಲದ್ದು, ಎಲ್ಲ ಕಾರಣ ಸೇರಿ ಆ ದೊಡ್ಡ ಹೋರಾಟ ನಿಂತೋಯ್ತು. ಕಂಪನಿಯ ಮೋಸದ ಆಡಳಿತ ನಿಮಗೆ ಇನ್ಮುಂದೆ ಇರಲ್ಲ, ಅದರ ಬದಲಿಗೆ ನಾನೇ ನ್ಯಾಯಬದ್ಧವಾದ ಆಡಳಿತ ಕೊಡ್ತೇನೆ ಅಂತ ಬ್ರಿಟಿಷ್ ರಾಣಿಯೇ ನೇರವಾಗಿ ಆಡಳಿತ ವಹಿಸ್ಕೊಂಡ್ಲು. ಆದರೂ ನನ್ನ ಪಕ್ಷಿ ಇನ್ನೂ ಪಂಜರದಲ್ಲೇ ಇತ್ತು. ಭಾರತದ ಸ್ವಾತಂತ್ರ್ಯ ಹೋರಾಟದ ಸುವರ್ಣ ಕಾಲ, ಸ್ವಾತಂತ್ರ್ಯ ಹೋರಾಟದ ಹೊಸ ಯುಗ, ಸ್ವಾತಂತ್ರ್ಯ ಹೋರಾಟದ ಹೊಸ ದಾರಿ, ಹೊಸ ದಿಕ್ಕು ಪ್ರಾರಂಭ ಆಯಿತು. ಯಾಕಂದರೆ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಸ್ಥಾಪನೆ ಆಯಿತು. ಮೊದಲ ಇಪ್ಪತ್ತು ವರ್ಷ ಉದಾರವಾದಿಗಳು ಮೈದಾನದ ಪಿಚ್ಚನ್ನು ಸರಿಯಾಗಿ ಪ್ರಿಪೇರ್ ಮಾಡಿದ್ರು. ತೀವ್ರವಾದಿಗಳು ತಿಳಿದಷ್ಟು ಚೆನ್ನಾಗೇ ಆಟ ಆಡಿದರು.
ಆದರೆ ಕ್ರಾಂತಿಕಾರಿಗಳು ಮಾತ್ರ ಬ್ರಿಟಿಷರ ಮೂಳೆ ಮೂಳೆ ಮೇಲೆ ಸರಿಯಾಗಿ ಬಡಿದು ಅವ್ರದೇ ಭಾಷೆನಲ್ಲಿ ಬಾಂಬು ಬುಲೆಟ್ನಿಂದನೇ ಉತ್ತರ ಕೊಟ್ಟರು. ಆದರೂ ಆ ಕೊನೆಯ ಮತ್ತು ಗೆಲುವಿನ ಸಿಕ್ಸರ್ ಹೊಡೆದಿದ್ದು ಅಹಿಂಸೆ ಅಸ್ತ್ರದಿಂದ. ಪ್ರಪಂಚದ ಇತಿಹಾಸ ಎಂದೂ ಕೇಳಿಲ್ಲದ ಅಹಿಂಸಾ ಹೋರಾಟದಿಂದ. ನನ್ನ ಪ್ರೀತಿಯ ಪಕ್ಷಿ ಪಂಜರದಿಂದ ಹೊರಗೆ ಬಂದಿತ್ತು. ಸ್ವಾತಂತ್ರ್ಯದ ಖುಷಿಯಲ್ಲಿ ಹಾರಾಡ್ತಾ ಇತ್ತು. ಆದರೆ ದಯವಿಟ್ಟು ಕ್ಷಮಿಸ್ಬಿಡಿ, ಮತ್ತೆ ತಲೆ ತಗ್ಸಿ ಕೆಳಗಿಳಿದ್ಬಿಡ್ತು. ಇಲ್ಲಿವರೆಗೂ ಒಟ್ಟಾಗೆ ಇದ್ದ ಒಂದು ಮನೆ ಎರಡು ಭಾಗವಾಗಿ ಹೋಳಾಗಿ ಹೋಯ್ತು. ಅದೇ ಭಾರತದ ವಿಭಜನೆ. ಲಕ್ಷಾಂತರ ಜನ ಜೀವ ಕಳೆದುಕೊಂಡ್ರು, ಲಕ್ಷಾಂತರ ಜನ ಮನೆಯನ್ನು ಕಳೆದುಕೊಂಡ್ರು. ಬೀದಿ ಬೀದಿಯಲ್ಲಿ ಅನ್ನಕ್ಕೋಸ್ಕರ ಕೈ ಚಾಚಿ ಅಳ್ತಾ ನಿಂತ್ಕೊಂಡ್ರು. ಹೋಗ್ಲಿ ಬಿಡಿ, ಕಾಲವನ್ನು ಹಿಂದಕ್ಕೆ ಓಡಿಸ್ಲಿಕ್ಕಾಗಲ್ಲ, ಇತಿಹಾಸವನ್ನು ಬದಲಿಸ್ಲಿಕ್ಕಾಗಲ್ಲ. ನನ್ನ ಪ್ರೀತಿಯ ಪಕ್ಷಿಯನ್ನು ನಿಜವಾಗ್ಲೂ ನೀವು ಇಷ್ಟಪಟ್ಟರೆ, ಅದರ ಬಗ್ಗೆ ನಿಜವಾಗ್ಲೂ ನಿಮ್ಮ ಮನಸ್ಸಿನಲ್ಲಿ ಕಿಂಚಿತ್ತಾದರೂ ಗೌರವ ಇದ್ದರೆ ಮರಿಬೇಡಿ. ಮಹಾತ್ಮ ಈ ದೇಶದ ರಾಜಕೀಯ ಸ್ವಾತಂತ್ರ್ಯಕ್ಕೋಸ್ಕರ ಮಾಡಿರೋ ತ್ಯಾಗವನ್ನು ಎಂದಿಗೂ ಮರಿಬೇಡಿ. ಅಂಬೇಡ್ಕರ್ ಈ ದೇಶದ ಸಾಮಾಜಿಕ ಸ್ವಾತಂತ್ರ್ಯಕ್ಕೋಸ್ಕರ ಮಾಡಿರೋ ಹೋರಾಟವನ್ನು ಅಪ್ಪಿ ತಪ್ಪಿನೂ ಮರಿಬೇಡಿ. ಸುಭಾಷ್ ಈ ದೇಶದ ಕ್ರಾಂತಿಯ ಶಕ್ತಿಯನ್ನು ತೋರಿಸ್ಲಿಕ್ಕೆ ತನ್ನ ಜೀವದ ಮೇಲೆ ತಾನೇ ಎಳೆದುಕೊಂಡ ಕಷ್ಟವನ್ನು. ಈ ದೇಶದಲ್ಲೇ ಇರಿ, ಈ ದೇಶದಲ್ಲೇ ಬದುಕಿ. ಆದರೆ ಯಾವಾಗಲೂ ಹೇಳ್ತಾ ಇರಿ, ಮೇರಾ ಭಾರತ್ ಮಹಾನ್ ಹೈ, ಮೇರಾ ಭಾರತ್ ಮಹಾನ್ ಹೈ.
ನಾನು ನಿಮ್ಮ A B D, a billion dreamer. ಈ ಎ ಬಿ ಡಿ ಒಂದು ವ್ಯಕ್ತಿಯಲ್ಲ, ಕೋಟಿ ಕೋಟಿ ಕನಸು ಕಟ್ಟಿ ಕಾಲದ ಒಡೆತಕ್ಕೆ ಸಿಕ್ಕಿ ಅಸಹಾಯಕವಾಗಿ ಕೈಕಟ್ಟಿ ಕುಳಿತಿರುವ ನಿಮ್ಮೆಲ್ಲರ ಮನಸ್ಸಿನ ಶಕ್ತಿಯಷ್ಟೇ. Good bye.